ನಮಸ್ತೆ ಸರ್.
ಅಲ್ಲೇ ಏನು ಮೀಟಿಂಗ್ ಇದೆಯಪ್ಪ, ನನಗೆ ಬೇಜಾರಾಗ್ತಾ ಇದೆ.
ಏನು ಸರ್ ಇದು ಕತೆ? ಅಲ್ಲ, ಏನು ಕತೆ? ಅವ್ರು ಎಸ್ ಪಿ ಕುತ್ಕೋ ಕುತ್ಕೋ, ನೀನು ಕುತ್ಕೋ, ನಾನು ಕುತ್ಕೊಳ್ಳಲ್ಲ. ಇವ್ರಿಗೆ ಬೆಲೆ ಕೊಟ್ಬಿಟ್ಟು ಸರ್, ನೀವು ಒಬ್ಬರೇ ನಿಯತ್ತಾಗಿದ್ದು ಏನು ಸರ್ ಮಾಡ್ತೀರಾ ಈ ಊರಲ್ಲಿ? ಹಾಂ, ಈ ಬೋಳಿ ಮಕ್ಕಳು ಎಮ್ ಎಲ್ ಎ ಬೂಟ್ ನೆಕ್ತಾರೆ, ಅವನು ಎಮ್ ಅವನು ಎಸ್ ಪಿ ಆಗಿ ಅವನು ಬೂಟ್ ನೆಕ್ತವನೆ ಎಮ್ ಎಲ್ ಎ.
ಕೆಟ್ಟ ಮಾತು ಏಯ್, ಕೆಟ್ಟ ಮಾತಾಡಬಾರ್ದು.
ಅಲ್ಲ ಸರ್, ಮತ್ತೆ ಹೆಂಗಂದ್ರು ಸರ್ ಇವರು ನನಗೆ ಸೂಳೆ ಮಗ ಅಂತ ಹೆಂಗಂದ್ರು ಸರ್?
ಏಯ್ ಸಿ
ಏನು ತಪ್ಪು ಮಾಡಿದಕ್ಕೆ ಸೂಳೆ ಮಗ ಅಂತ ಹೆಂಗಂದ್ರು ಸರ್?
ಬಾಯಿ ಮಾಡ್ಬೇಡ ಕಣ,
ಈ ಸೂಳೆ ಮಕ್ಕಳು ಯೂನಿಫಾರ್ಮ್ ಹಾಕೊಂಡು ರೌಡಿಸಮ್ ಮಾಡ್ತಾರ ಸರ್ ಇವರು?
ಸೈ
ಬಾಯಿ ಮಾಡ್ಬೇಡ,
ಸರ್ ನಿಮಗೆ ಬೆಲೆ ಕೊಟ್ಟೆ ಸರ್ ಹದಿನ ಹದಿನೈದು ಹದಿನಾರು ದಿವಸದಿಂದ ಸುಮ್ಮನೆ ಇರೋದು. ನೀವೊಬ್ಬರು ಯಾಕೆ ಸರ್ ನಿಯತ್ತಾಗಿದ್ದೀರಾ?
ಬಾಯಿ ಮಾಡ್ಬೇಡ, ಅದನ್ನೇ ಮೆಲ್ಲಕ್ ಮಾತಾಡು,
ಕೂತ್ಕೋ.
ಅದನ್ನೇ ಹೇಳ್ತಾ ಇರ್ಲಿ ಇರ್ಲಿ ಪರವಾಗಿಲ್ಲ ಹೇಳಿ ಸರ್, ಹೇಳಿ ಸರ್.
ಏಯ್ ಕೂತ್ಕೊಳ್ಳಯ್ಯ. ಏ
ಮೆಲ್ಲಕ್ ಮಾತಾಡು.
ಹಾಗೆಲ್ಲ ಒಂದು ಏನ್ ಮಾಡಿ ಏಯ್ ಕೇಳಿ, ಒಂದು ಆಫೀಸಿಗೆ ಬಂದಾಗ ಬೇರೆಯವ್ರಿಗೆ ನಮ್ಮೆದುರಿಗೆ ಬೋಳಿ ಮಕ್ಕಳು ಹುಳಿ ಮಕ್ಕಳು ಅಂತ ಬೈಬಾರ್ದು.
ಯೂನಿಫಾರ್ಮ್ ಹಾಕೊಂಡು ರೌಡಿಸಮ್ ಮಾಡ್ತಾರ? ಏನು ಮಾಡ್ಲಿಲ್ದಾರ್ಗೆ ಏನಕ್ಕೆ ಸರ್ ಅಂದರು ಅಂತೀನಿ ಸರ್.
ಅದು ಅಫೆನ್ಸ್ ಆಗ್ತದೆ, ಅದು ಅಫೆನ್ಸ್ ಆಗ ಹಂಗಂತ ಈಗ
ಆಫೆನ್ಸ್ ಆಗಿ ಹಾಕೊಳ್ಳಿ ಸರ್ ಒಳಗೆ ಅಂತೀನಿ ಸರ್. ಸರ್ ಒಂದೇ ಹೇಳ್ತೀನಿ ಕೇಳಿ, ಅವತ್ತು ನನಗೆ ಎರಡು ಆಪ್ಷನ್ ಇದ್ವು. ಸತೀಶ್ ನಾಯ್ಕು ಎದುರುಗಡೆ ನಿಂತಿದ್ರು, ನನಗೆ ಬಂದಿತ್ತು ತಲೆಯಲ್ಲಿ ರಿವಾಲ್ವರ್ ಎತ್ಕೊಂಡು ಎತ್ಬಿಟ್ಟಿದ್ರೆ ಎಲ್ಲರನ್ನೂ ಏನು ಮಾಡ್ತಾ ಇದ್ರಿ? ನನಗೆ ಆತ್ಮರಕ್ಷಣೆಗೆ ಸರ್ ನನ್ಗೆ ಹೊಡೆದಿದ್ರು, ನಾನು ಆತ್ಮರಕ್ಷಣೆಗೆ ನಾನು ತೆಗ್ದಿದ್ದೀನಿ ಅಷ್ಟೇ. ಸಿಂಪಲ್ ಆಗಿ ಇದ್ದಿದ್ದು ನನ್ನ ಹತ್ರ. ನನ್ನ ಹತ್ರ ಸಾವಿರ ಆಪ್ಷನ್ ಇರ್ತವೆ ಯಾವಾಗ್ಲೂ, ನಾನು ಯಾವಾಗಲೂ ಚಾನ್ಸ್ ಕೊಡ್ತೀನಿ. ತಗೊಂಡು ಎತ್ಬಿಟ್ಟಿದ್ರೆ ಏನು ಸರ್ ಆತ್ಮರಕ್ಷಣೆಗೆ ನನಗೆ ಹೊಡೆದ್ರು ಪೊಲೀಸರು, ನನಗೆ ಕೋಪ ಬಂತು ಸರ್, ಹೊಡೆದೆ, ನನಗೆ ಗೊತ್ತಿಲ್ಲ ಅಷ್ಟೇ ಅಂದಿದ್ರೆ ಮುಗ್ದೋಗ್ತಿತ್ತಾ?
ನೀನು ಇರ್ತಿರಲ್ಲ ಆಮೇಲೆ ನೀನೇನು ಇರ್ತಿದ್ದೆ?
ಹಾಂ, ಅದು ಏನು ಮಾಡ್ದೆ, ಏನು ಮಾಡ್ತಾ ಇರಲಿಲ್ಲ ಅಷ್ಟೇ.
ನೀನು ನಮ್ಗೆ ಯಾರು ಇರ್ತಿದ್ರು ಕೇಳು.
ಅದು ಅವ್ರಿಗೆ ನಾನೇನು ಇವತ್ತಿಗೂ ಸಾಕ್ತಾ ಇಲ್ಲ ನಾನು, ಬಿಡ್ರಿ ಅವ್ರು ಹೆಂಗೋ ಬದುಕತ್ತಾರೆ.
ಇಲ್ಲಪ್ಪ, ನೀನು ಹೋಗಿರ್ತಿದ್ದೆ, ಬಿಡ್ತಿರ ಪೊಲೀಸರು?
ಹ್ಞೂ, ನನಗೆ ಎರಡು ಆಪ್ಷನ್ ಅವಾಗೇ ಇದ್ವು, ನನಗೆ ಯಾವಾಗಲೂ ಸಾವಿರ ಆಪ್ಷನ್ ಇರುತ್ತೆ ನನಗೆ.
ಸರಿ ಬಿಡು, ಅದೆಲ್ಲ ಅದನ್ನೆಲ್ಲ ಮಾತಾಡ್ಬಾರ್ದು.
ನಿಧಾನ
ಅದೆಲ್ಲ ಬಿಟ್ಟು ಹೋಗ್ಲಿ ಹೋಗ್ಲಿ ಅಂತೇಳಿ ನಿಮ್ಮ ನೀವು ರಿಪೋರ್ಟ್ ಕಳಿಸಿ ರಿಪೋರ್ಟ್ ಕಳಿಸಿ ಇಷ್ಟಿಷ್ಟಾದರೂ ಸುಳ್ಳ ಕೇಳ್ತೀಯಪ್ಪ ಅಂತಾನೆ ಎಸ್ ಪಿ.
ನಿಧಾನಕ್ಕೆ ಒಳ್ಳೆ ನಿಧಾನಕ್ಕೆ ಮಾತಾಡು,
ಅವನು ಬುಟ್ನೆಕ್ತವನ ಎಮ್ ಎಲ್ ಎದು.
ಏಯ್ ಮುಚ್ಚು ಬಾ, ಹಂಗೆ
ನಿಧಾನ
ಕೇಳಿ ಆಯಿತು ಸರ್, ಇವತ್ತು ಆಯಿತು ಸರ್, ಹೇಳ್ತೀನಿ ಕೇಳಿ ಸರ್, ಹೇಳ್ತೀನಿ ಹೇಳ್ತೀನಿ ಕೇಳಿ ಸರ್.
ಮಾತಾಡ್ಬಾರ್ದು. ಸೊ ಮಾತಾಡ್ಬೇಡ ಕಡೆ ಕರ್ಕೊಂಡಮ್ಮ. ಇಲ್ಲಮ್ಮ, ನಾವು ಇದೆಲ್ಲ ಎಸ್ ಪಿಗೆ ಬಿಟ್ಟಿರ್ತೇನೆ ಹೇಳ್ದ ಇದ
ಒಳ್ಳೆ
ಅಲ್ಲ ಮತ್ತೆ ಅಲ್ಲ ಸರ್,
ಒಳ್ಳೆ ಮಾತಾಡು.
ಏನ್ ಮಾಡ್ತಾನೆ?
ಮತ್ತೆ ನಾನು ನಾನೇನಾದರೂ ಮಾಡಿ ನಾನು ಮಾಡಿದ್ರೆ ಹದಿನೈದು ದಿನ ಬಿಟ್ಬಿಟ್ಟು ನನ್ನ ಮೇಲೆ ಆಕ್ಷನ್ ತಗೋತೀರಾ?
ಏಯ್ ಸುಮ್ಮನೆ
ಹದಿನೈದು ದಿನ ಹದಿನಾರು ದಿನ ಬಿಟ್ಬಿಟ್ಟು ಆಕ್ಷನ್ ತಗೋತೀರಾ? ಹೇಳ್ತಾ ಇದ್ದೀನಿ D Y S P sir ಕಳಿಸಿದಾರಲ್ಲ ಸರ್ ರಿಪೋರ್ಟು ಅಂತಂದರೆ
ಒಂದು ಮಿತಿ ಇರ್ತದಮ್ಮ, ಒಂದು ಲಿಮಿಟ್ ಇರ್ತದೆ. ಲಿಮಿಟ್ ಬಿಟ್ಟು ಹೋದ್ರೆ ಖಂಡಿತ ಯಾರು ಹೆಲ್ಪ್ ಮಾಡೋದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನನಗಿಲ್ಲ ಸರ್, ನನಗೆ ಲಿಮಿಟೇ ಇಲ್ಲ ಸರ್.
ನನ್ನಂತ ಒಳ್ಳೆಯವರು ಹೆಲ್ಪ್ ಮಾಡೋಕ್ಕಾಗೋದಿಲ್ಲ,
ಅದಕ್ಕೆ ಹೇಳ್ತಾರೆ ಸರ್, ನೀವೊಬ್ಬರೇ ಯಾಕೆ ಒಳ್ಳೆಯದಿದ್ದೀರಾ ಅಂತ ಹೇಳ್ಬಿಟ್ಟು.
ಗೊತ್ತಾಯ್ತಾ? ಹಂಗಂತ ಹೇಳಿ ಆ ರೀತಿ ಎಲ್ಲ ಮಾತಾಡೋಕ್ಕಾಗೋದಿಲ್ಲ ದೊಡ್ಡವ್ರಿಗೆಲ್ಲ,
ಅವ್ರು ಮಾತಾಡೋದು ತಪ್ಪಲ್ಲ, ನಾವು ಮಾತಾಡಿದ್ರೆ ತಪ್ಪು. ಅವ್ರು ಯೂನಿಫಾರ್ಮ್ ಮಾಡ್ಕೊಂಡು ಏನು ಬೇಕಾದ್ರೆ ಮಾಡಿದ್ರೆ ತಪ್ಪಲ್ಲ, ನಾವು ನಾವು ಕಾಮನ್ ಮ್ಯಾನ್ಗಳು ಏನು ಮಾಡಲಿಲ್ಲ ಅಂದ್ರೆ ತಪ್ಪು ಅಲ್ವಾ?
ಗೊತ್ತಾಯ್ತಾ? ಅಯ್ಯೋ ನೀನಲ್ಲಿ ಎಷ್ಟು ನಿನಗೆ ಲೇ ನಿನ್ಗೆ ಡಿಫೆಂಡ್ ಮಾಡ್ಕೊಂಡು ನಿನ್ಗೆ ಎಷ್ಟು ನಿನಗೆ ಹೆಲ್ಪ್
ಆಯ್ತು, ಮೆಲ್ಲಕ್ ಮಾತಾಡ,
ನಾನು ನಿಯ ಸರ್, ನಾನು ನಿಯತ್ತಾಗಿದ್ರೆ ನನ್ನ ತಲೆ
ಮಾಡ್ತೀನಿ ನಿನಗೆ.
ಒಳ್ಳೆ ಮಾತು ನಿಧಾನಕ್ಕೆ ಮಾತಾಡು ಅಂತ ಹೇಳ್ತಿದ್ರಲ್ಲ.
ಹೋದ್ರೆ ತಲೆ ಬಗ್ಸಲ್ಲ ಸರ್. ನಿಯತ್ತಾಗಿರೋ ನಾನು ಲೈಫಲ್ಲೂ ನನ್ನ ತಲೆ ಹೋದ್ರೆ ಯಾವತ್ತೊಂದು ದಿವಸ ಹೋಗೋದು, ಇವತ್ತೇ ಹೋಗ್ಲಿ ನನ್ನ ತಲೆ ಬಗ್ಸಲ್ಲ.
ಆಯ್ತು, ಕರ್ಕೊಂಡೋಗಿಯಮ್ಮ.
ತಪ್ಪು ಮಾಡಿ
ನನಗೀಗ ಮೀಟಿಂಗ್ ಇದೆ, ನಾಳೆ ತಯಾರಾಗ್ಬೇಕು ನಾನು. ನೋಡಿ, ಇದೆಲ್ಲ ನಾವು ಒಂದು ನಾನು ಮೈಸೂರಿಂದ ಬಂದಿದ್ದೀನಿ, ಗೊತ್ತಾಯ್ತಾ?
ಈಗ I G ಆಫೀಸಲ್ಲಿ ಅಲ್ಲಿ ಇದು ಇದರಲ್ಲಿ ಇರೋದಲ್ವ sir, I G office, I G ಆಫೀಸ್ಗೆ ಹೋಗ್ತೀನಿ.
ಗೊತ್ತಾಯ್ತಾ? ನಿನ್ಗೆ ಎಲ್ಲಿಗಾರ ಹೋಗಪ್ಪ, ಎಲ್ಲಿಗಾರ
ಪಾಪ ನೀವೊಬ್ರು ನಿಯತ್ತಾಗಿ ಇದ್ಬಿಟ್ಟು ನಿಮ್ ನಿಮ್ಗೇನು ಸರ್ ಕರ್ಮ? ರಾತ್ರಿ ಹನ್ನೊಂದು ಹನ್ನೆರಡು ಗಂಟೆವರೆಗೂ ರಿಪೋರ್ಟ್ ರೆಡಿ ಮಾಡಿಬಿಟ್ಟು ಬೆಳಿಗ್ಗೆ ಏಳು ಗಂಟೆ ಬಾಮ ಅದೆಲ್ಲ ತಿರ್ಸ್ಬಿಟ್ಟು ನೀವೆಲ್ಲ ಅಷ್ಟೆಲ್ಲ ಕಷ್ಟಪಟ್ಬಿಟ್ಟು ನೀವ್ಯಾಕೆ ಸರ್ ಕಳಿಸ್ಬೇಕು?
ಈಗ ನಿನಗೆ ಎಲ್ಲೋ ಒಂದು ಕಡೆ ಒಂದು ನಿಮಿಷ ಎಲ್ಲೋ ಒಂದು ಕಡೆ ಈ ಇಲಾಖೆಯಲ್ಲಿ ಒಳ್ಳೆಯವರು ಇದಾರಪ್ಪ, ನನಗೆ ಸ್ಪಂದಿಸಿರಂತ ನಿಂಗೆ ಅನ್ನಿಸ್ತಲ್ವಾ?
ನಾನು ಹಾಂ ಸರ್, ಅದು ಏನು ಬಂತು, ಅದ್ರ ಪ್ರಯೋಜನ ಏನಾಯ್ತು ಸರ್?
ಈಗ ಇರೋ ನಾವು ನೀವು
ನಾನು ಕೆಲಸ ಬಿಟ್ಬಿಟ್ಟು ನಮ್ಮ ಮನೆ ಹತ್ರ ದಿನಾಲೂ ಇಪ್ಪತ್ತು ರೂಪಾಯಿ ಕೊಡಮ್ಮ ಮೂವತ್ತು ರೂಪಾಯಿ ಕೊಡಮ್ಮ ಅಂತ ಇಲ್ಲಿ ಅಲ್ಕೊಂಡಿಲ್ಲ. ನಾನು ಇಲ್ಲಿದ್ರೇನೆ ಅದಕ್ಕೆ ಏನು ರೆಸ್ಪಾಂಡ್ ಮಾಡ್ತಾ ಇಲ್ಲ.
ಒಂದು ನಿಮಿಷ ಏನು
ನನ್ನ ಪಾಡಿ ನಾನು ಕೆಲ್ಸಕ್ಕೆ ಹೋಗ್ಬಿಟ್ರೆ ರೆಸ್ಪಾಂಡ್ ಮಾಡ್ತಾರ ಅವರು?
ಇರಪ್ಪ, ಇರು ಇರು ಸ್ವಲ್ಪ. ನಿನಗೆ ಅನ್ ಸಿಕ್ಕಿದ್ರಲ್ವಾ ನೀನು?
ಅದು ಸಿಕ್ಕಿದ್ದಾರೆ, ನಾನು ನಾನೇ ಓಪನ್ ಆಗಿ ಹೇಳ್ತಿದ್ದೀರಲ್ಲ ಸರ್, ಇದೀರಾ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ, ಈಗ ಕೇಳೋ
ಅವ್ನು ಹೇಳೋದು ಹೇಳೋ ಕೇಳು, ಆಮೇಲೆ ಮಾತಾಡೋಣ, ನಿಧಾನ ಮಾತಾಡು.
ಕೇಳೋ ಸಿಕ್ಕಿದೆಯಲ್ವಾ? ಒಂದು ಸಮಸ್ಯೆ ಇರ್ತದೆ. ಆ ಸಮಸ್ಯೆ ನಾವು ಈ ಕಿತ್ತಾಕ್ಬಿಡ್ತೀವಿ ಅಂತ ನಾವು ಅಂದ್ಕೊಳಕ್ಕಾಗಲ್ಲ. ಅದೊಂದು ವ್ಯವಸ್ಥೆ ಸಿಸ್ಟಮ್ ಇರ್ತದೆ, ಗೊತ್ತಾಯ್ತಲ್ಲ?
ಅದೇ ಸರ್ ಆಯಿತು, ಅದು ಅದೇ ಸಿಸ್ಟಮಲ್ಲಿ ನನಗೆ ಹದಿನೈದು ದಿವಸ ಟೈಮ್ ಕೊಡ್ತೀರಾ? ನಾನು ಇವಾಗ ಹೋಗಿ ಆ ಸೂಳೆ ಮಕ್ಕಳಿಗೆ ನಾಯಿ ಹೊಡ್ದಂಗೆ ಹೊಡಿತೀನಿ. ಅವನ ಅಮ್ಮ ನನ್ನ ಮೇಲೆ ಯಾವ್ಯಾವ ಒಂದು ಕೈ ಇಟ್ಟಿದ್ನೋ, ಅವನಮ್ಮ ನಮ್ಮ ಅಮ್ಮನ ಮುಂದೆ ನಮ್ಮ ಅಮ್ಮನಿಗೆ ಯಾವ ಸೂಳೆ ಮಗ ಅಂದಿದ್ನೋ ಅವನಿಗೆ ನಾನು ಹೊಡಿತೀನಿ. ನನಗೆ ಹದಿನೈದು ದಿವಸ ಹದಿನಾರು ದಿವಸ ಇವತ್ತು ಎಷ್ಟು ದಿವಸ ಆಗಿದೆ, ಇವತ್ತವರೆಗೂ ಅವ್ರ ಮೇಲೆ ಏನು ಆ್ಯಕ್ಷನ್ ತಗೊಂಡಿಲ್ಲ. ಅಷ್ಟು ದಿವಸ ಬಿಟ್ಬಿಟ್ಟು ನನ್ನ ಮೇಲೆ ಆ್ಯಕ್ಷನ್ ತಗೋತೀರಾ?
ಕರ್ಕೊಂಡೋಗಮ್ಮ, ವರ್ಡ್ಗಳು ಜಾಸ್ತಿ ಆಯ್ತು. ಕರ್ಕೊಂಡೋಗಮ್ಮ, ಕರ್ಕೊಂಡೋಗಿ. ನಾನೀಗ ನನ್ನ ಪೇಷಂಟ್ಸ್ ಹೋಗ್ಬಿಡ್ತದೆ, ನನ್ನ ಮೀಟಿಂಗ್ ಇದೆ, ನಾನು ರೆಡಿ ಆಗೋ. ಕರ್ಕೊಂಡೋಗಿ ಕರ್ಕೊಂಡೋಗಿಮ್ಮ,
ನಡಿ ಹೋಗೋಣ, ಇದನ್ನ ಹೇಳಕ್ಕೆ ಬಂದಿದ್ದಿದ್ದು ಬಾ ನಾನು.
ಕರ್ಕೊಂಡು ಕರ್ಕೊಂಡೋಗಿ.
ಏನ್ ಹೇಳೋದು ಗೊತ್ತಾಗಲ್ಲ ಹೇಳು.
ಕೆಟ್ಟ ಕೆಟ್ಟದಾಗ ಮಾತಾಡಬಾರ್ದಮ್ಮ ಒಂದು ಆಫೀಸಿಗೆ ಬಂದು, ಗೊತ್ತಾಯ್ತಾ?
ಸರ್ ಅವ್ರು ಮಾತ್ರ ಹೆಂಗಾದ್ರ ಮಾತಾಡ್ಬೋದಾ ಸರ್? ಏನು ತಪ್ಪು ಮಾಡ್ಲಿಲ್ಲ ಅಂದ್ಮೇಲೆ ಮತ್ತೇನ್ ಮಾ ಏನು ಆಕ್ಷನ್ ತಗೋತಾ ಇಲ್ವಲ್ಲ ಅವ್ರು, ಅದಕ್ಕೆ ಹೇಳ್ತಾ ಇದ್ದೀನಿ ನಾನು.
ಈಗ ಅವ್ರು ತಪ್ಪು ಮಾಡಿ ನೀನು ಇಷ್ಟು ಮಾತಾಡ್ತಾ ಇದೆಯಲ್ಲ, ಇರು ಇರೋ ಇರೋ. ಈಗ ಅವ್ರು ಏಯ್ ಕೇಳಲೇ ಸ್ವಲ್ಪ.
ಅವ್ರು ಹೇಗೆ ಹೇಳಿದ್ರೆ ನೀನೇ ಸುಳ್ಳು ಹೇಳ್ತೀಯಾ, ಎಷ್ಟು ದಿವಸ ರಿಪೋರ್ಟ್ ಕಳಿಸಿ ಅಂತ ಹೇಳ್ತಾರೆ.
ಅವ್ರು ಏನ್ ಹೇಳ್ತಾರೆ ಕೇಳು.
ಈಗ ನೀನು ಅವ್ರು ಅಷ್ಟೆಲ್ಲ ಕೆಟ್ಟ ಮಾತು ಆಡಿದ್ರು ಅಂತ ಹೇಳಿ ನೀನು ಇಷ್ಟ ದೊಡ್ಡ ಮಾತಾಡ್ತೀಯ ಹೌದಲ್ವಾ?
ಹಾ
ನನ್ನ ಎದುರಿಗೆ ಎಸ್ಪಿಗೆ ಬೋಳಿ ಮಗ ಅಂದೆ, ಬೂಟ್ ಅಂದೆ, ಅವ್ರಿಗೆ ಸುಳೆ ಮಕ್ಕಳು ಅಂತೀಯ.
ಹೌದು ಅಂದೆ.
ನೀನ್ ಮಾಡಿದ್ದೇನು ಈಗ?
ಆಕ್ಷನ್ ತಗೊಳ್ಳಿ, ಆಕ್ಷನ್ ತಗೊಳ್ಳಿ, ಹಾಕಿ ಒಳಗಾಕಿ, ಹಾಕಿ ಸರ್, ಹಾಕಿ ಸರ್, ಫಸ್ಟ್ ಹಾಕಿ ಸರ್, ಒಳಗಾಕಿ ಸರ್, ಫಸ್ಟ್ ಒಳಗಾಕಿ ಸರ್, ಫಸ್ಟ್ ಒಳಗಾಕಿ, ತೋರಿಸ್ತೀನಿ ಅವಾಗ ಏನು ಅಂತ.
ಆ ಏ ತಮಾಷೆ ತಿಳ್ಕೊಬೇಡ ನೀನು, ಗೊತ್ತಾಯ್ತಾ? ಕರ್ಕೊಂಡೋಗಮ್ಮ, ನೋಡಮ್ಮ, ಈಗ ಇದಾದ್ರೆ ಕಷ್ಟ ಆಗ್ತದೆ ನೋಡಮ್ಮ.
ಫಸ್ಟ್ ಒಳಗಾಕಿ.
ಒಂದು ಉದಾಹರಣೆ ಕೊಡ್ತೀನಿ. ಒಂದು ಈಗ ನನ್ನಂಥದ್ದು ಒಂದು ಬೈ ಒಂದು ಬೈ ಒಂದು ಕೋಣ ಇತ್ತು, ಎಮ್ಮೆ ಕೋಣ. ಆ ಪಾಪ ಕೋತಿ ಅದ್ರ ಮೇಲೆ ಬರೋದು, ಎಗರೋದು, ಹಿಂಗೆ ಜಂಪ್ ಮಾಡೋದು, ಪಾಪ ಅಡ್ಜಸ್ಟ್ ಆಯ್ತು, ಸುಮ್ಮನೆ ಇತ್ತು. ಆ ಆವತ್ತ ಎಮ್ಮೆ ಅಭ್ಯಾಸ ಇರಲಿಲ್ಲ, ಬೇರೆ ಎಮ್ಮೆ ಕೋಣ ಇತ್ತು. ಅವತ್ತು ಬಂದು ಹಾಗೆ ಮಾಡ್ತು, ಒಂದ್ಸರಿ ಒದರ್ತು, ಅದು ಹೋಯ್ತು, ಪ್ರಾಣ ಬಿಡ್ತು. ಹಾಗಾಗ್ಬಿಡ್ತದೆ. ನನ್ನಂತ ಇರೋದಿಲ್ಲ, ಗೊತ್ತಾಯ್ತಾ?
ಆಯ್ತು ಸರ್, ನಿಮ್ ನೀವ್ ಹೇಳಿದ್ ತಪ್ಪು ಅಂತ ಹೇಳ್ತಾ ಇಲ್ಲ ಸರ್, ಆಯ್ತು ತಾನೇ?
ತಾಳ್ಮೆ ಇರ್ಬೇಕು, ನಮ್ಮ ಗುರಿ ಮುಟ್ಟೋವರೆಗೂ ತಾಳ್ಮೆ ಇರ್ಬೇಕು.
ನಿಮ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಿಮ್ಮ ಎದುರಿಗೆ
ತಡಿಯ, ಅವ್ರು ಮಾತಾಡೋ ತನಕ ತಡಿಯ ಅಂದ್ರೆ
ಏಯ್ ಕೇಳಲೇ ಸ್ವಲ್ಪ. ನೀನ್ ನೋಡ, ಈಗ ಮಾಡಿದ್ರೆ ನನಗೆ ಮಾಡಿ ಬರ್ತೈತೆ ನೋಡಪ್ಪ, ನಾನು ತಾಳ್ಮೆ
ಅಲ್ಲ ಸರ್, ಅದನ್ನೇ ಹೇಳ್ತಿರೋದು,
ಅದನ್ನ ನಿಧಾನ,
ಸುಮ್ಮನೆ
ನಿಮ್ಮ ಎದುರಿಗೆ ನಿಮ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಬೈತಾ ಇದೀನಿ ತಾನೇ, ಹಾಕೊಳ್ಳಿ ಕೇಸ್ ಹಾಕೊಳ್ಳಿ, ಒಳಗಾಕಿ, ಆಯ್ತು
ಅದು ಮೆಲ್ಲಗ್ ಮಾತಾಡು ಅಂತ.
ಹಾ ಆಯ್ತು,
ತಲೆ ಕೆಡ್ಸ್ಕೊಳಲ್ಲ, ಹಾಕಿ ನನ್ನ ಒಳಗೆ ಹಾಕಿ ತೋರಿಸ್ತೀನಿ ಆಟ ಇವೇನು ಅಂತ.
ಓ ಆಯ್ತು.
ಅದನ್ನೇ ನಿಧಾನ ಒಳ್ಳೆ ಮಾತಿಗೆ ಹೇಳೋ ತನಕ ಕೇಳು.
ಹಾಕಿ ನನ್ನ ಹಾಕಿ ನನ್ನ ಒಳಗೆ ಹಾಕಿ ತೋರಿಸ್ತೀನಿ ಆಟ.
ಅವ್ರು ಮಾತಾಡಕ್ ಬಿಡು, ಅವ್ರು ಮಾತಾಡ.
ಅವ್ರು ಏನ್ ಮಾಡ್ತಾರಮ್ಮ ಪಾಪ, ಅವ್ರು ಏನು ಮಾಡಕ್, ಅವ್ರು ಅವರು ರಾತ್ರಿ ಎಲ್ಲ ಹತ್ತು ಹನ್ನೊಂದು ಗಂಟೆವರೆಗೂ ನಾನು ಕುಂಡ್ರಿಸ್ಕೊಂಡು ರಿಪೋರ್ಟ್ ಎಲ್ಲ ಮಾಡ್ಬಿಟ್ಟು ಮತ್ತೆ ಬೆಳಿಗ್ಗೆ ಏಳು ಗಂಟೆಗೆ ವಾಕಿಂಗ್ ಹೋಗೋದು ಬಿಟ್ಟು ಬಂದು ಅದೆಲ್ಲ ತಗೊಂಡೋಗಿ ತೋರಿಸಿ ಇವ್ರಿಗೇನ್ ಬಂದಿತ್ತು ಅಷ್ಟೆಲ್ಲ ಕಷ್ಟಪಟ್ಟು ಮಾಡೋ ಅಂಥದ್ದು?
ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ.
ಅದನ್ನೇ ಹೇಳ್ತಾ ಇರೋದು, ಒಬ್ರು ನಿಯತ್ತಾಗಿದ್ರೆ ಆಗಲ್ಲ ಇಲ್ಲಿ ಅಂತ.
ಸರ್, ಇವಾಗ ಏನು ಸರ್ ಅದು?
ನೋಡಮ್ಮ, ನಮಗೆ ಸೊಲ್ಯೂಷನ್ ಇವತ್ತೇ ನಾಳೆ ಆಗ್ಬೇಕು ಅಂತ ಕೆಲಸ ಆಗಲ್ಲ. ಇದು ಸ್ವಲ್ಪ ಲೇಟ್ ಆಗ್ತದೆ. ನಮಗೆ ತಾಳ್ಮೆ ಇರಬೇಕು.
ಕೊಡ್ತೀನಿ ನಾನು ಸ್ವತಂತ್ರ ಕೊಡ್ತೀನಿ ನೋಡ್ರಿ, ಸ್ವತಂತ್ರ ದಿನಾಚರಣೆ ಗಿಫ್ಟು ಕಾಯ್ತಾ ಇರಿ, ಸ್ವತಂತ್ರ ದಿನಾಚರಣೆ ಗಿಫ್ಟ್ ಕೊಡ್ತೀನಿ.
ತಾಳ್ಮೆ ಕಳ್ಕೊಂಡ್ರೆ ಕೆಲಸ ಮಾಡ್ಕೊಳ್ಳಿ. ಎಲ್ಲ ಆಗೋದು ತುಂಬ
ತಡೀಲಿ, ನಿಮ್ಮ ಡಿಪಾರ್ಟ್ಮೆಂಟ್ ತಾಕತ್ತಿದ್ರೆ
ಗೊತ್ತೈತೆ. ಹಂಗಲ್ಲ ಅಂದ್ರೆ ಅದು ಆಗ ನಡೆಯೋದಿಲ್ಲಮ್ಮ.
ಹ್ಞೂ.
ಸ್ವತಂತ್ರ ದಿನಾಚರಣೆ ಗಿಫ್ಟ್ ಕೊಡ್ತೀನಿ ಇರಿ.